ನನ್ನ ಎಲ್ಲ ಸ್ನೇಹಿತರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಇಂದು ನೋಡಿ ನಮ್ಮೂರಿನ ಬಳ್ಳೆಕೆರೆ ಯಾವ ಥರ ಕಾಣ್ತಾ ಇದೆ. ಬೆಳಗಿನ ಜಾವ 5 ಗಂಟೆ. ಟ್ಯಾಂಕಿಲಿ ನೀರು ನೋಡುವಂಥ ಮೇಕತ್ತಿದೆ. ನೋಡಿ ಯಾವ ಥರ ಸುಂದರವಾಗಿ ಕಾಣ್ತಾ ಇದೆ ನಮ್ಮೂರು. ಪ್ರಶಾಂತವಾಗಿ ಕಾಣ್ತೈತೆ ಬಳ್ಳೆಕೆರೆ. ನೋಡಿ, ಇದು ನಾನು ಹೋಟ್ಲ್ ಓಪನ್ ಮಾಡಿದ್ದೀನಿ. ಎದ್ದು ಬಂದ ತಕ್ಷಣ ಹೋಟ್ಲ್ ಓಪನ್ ಮಾಡಿ ಕಸ್ಟಮರ್ ವೈಟಿಂಗಲ್ಲಿದ್ದಾರೆ. ಕಾಫಿ ಟೀಗೆ ಮಡಗಿದ್ದೀನಿ. ಪಂಚಾಯತಿ ಕಾಣ್ತೈತೆ ನೋಡಿ ಅಲ್ಲಿ ಮೂಲೆಯಲ್ಲಿ ನಮ್ಮದೇ ಪಂಚಾಯತಿ. ಸಿದ್ದಪ್ಪಾಜಿ ಈಚೆ ಕುಂತವ್ರೆ, ಈ ಕಡೆ ನಾಗೇಶಣ್ಣ ಕುಂತವ್ರೆ, ಈ ಕಡೆ ದೇವೇಗೌಡ, ಶ್ರೀಧರಣ್ಣ. ಈಚಿಂದ ಯಾವ ಥರ ಕಾಣ್ತಾಯಿದೆ ಹೋಟ್ಲು ನಮ್ಮದು. ಕಾಫಿ ರೆಡಿಯಾಗಿ ಜಗದೀಶ್ ಮತ್ತು ಇನ್ನೊಬ್ಬ ಸ್ನೇಹಿತ ಕುಡಿತಾ ಇದ್ದಾರೆ. ಧೂಪದ ಉಂಡೆ ಎಸ್ ಮಡಗಿದ್ದೀನಿ, ಘಮ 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 ಅನ್ನೋ ಹಂಗೆ ಹೋಟ್ಲು. ನೋಡಿ ಕಾಫಿ ಟೀ ರೆಡಿಯಾಗಿದೆ. ಬೆಳಗಿನ ಜಾವ 5:10ಕ್ಕೆಲ್ಲ ಕಾಫಿ ಟೀ ರೆಡಿ ಇರುತ್ತೆ ನಮ್ಮ ಹೋಟ್ಲಲ್ಲಿ. ನೋಡಿ ಈಗ ಬೆಳಗಾಯಿತು. ನಮ್ಮ ತಾತನ ತೋಟದಲ್ಲಿರುವಂಥ ದಾಳಿಂಬೆ ಗಿಡ ಯಾವ ಥರ ಕಾಯಿ ಬಿಟ್ಟೈತೆ. ಇದು ಈಚೆ ಸಿಗ್ತಿದ್ದು ಇದು ಪಾರಿಜಾತ ಗಿಡ. ಹೂವು ನೋಡಿ ಯಾವ ಥರ ಬಿಟ್ಟಿದೆ. ಇದು ರಾತ್ರಿ ಮಾತ್ರ ಅರಳುತ್ತೆ, ಬೆಳಗ್ಗೆ ಟೈಮು ಅರಳಲ್ಲ ಪಾರಿಜಾತ. ನನ್ನ ಮಗಳು ನಾಯಿ ಹಿಡ್ಕೊಂಡು ನಿಂತವಳೆ ವಾಕ್ ಹೋಗೋಕೆ. ಸ್ವೀಟಿ ಅಂತ ಅದರ ಹೆಸರು. ನೋಡಿ ಹಿಡ್ಕೊ ಹೋಗ್ತಾ ಇದ್ದಾಳೆ ಈಗ. ಸ್ವೀಟಿ ಅದರ ಹೆಸರು. ನಮ್ಮ ಹಳೆ ಮನೆ, ನಾವಿರುವಂಥ ಮನೆ ಮುಂದ್ಗಡೆ ಕೋಳಿಗಳಿದ್ದು ಅವು ನೋಡಿ ಯಾವ ಥರ ಜಗಳಕ್ಕಿದೆ ಬೆಳಗ್ಗೆ. ನಾನಾ ನೀನಾ. ಇದು ಆ ಕಡೆ ಮಧ್ಯೆ ಇರೋದು ಬೇರೆಯವ್ರದ್ದು. ಈ ಕಡೆ ಅರ್ಗತ್ತು ಮತ್ತು ಈ ಕಡೆ ಟರ್ಕಿ ಇದ್ರ ಕೋಳಿ ನಮ್ಮದು. ಅದು ಕುಟ್ಕುಕ್ ಹೋಗೈತೆ, ಅದು ಸ್ನೇಹಿತ ಅಲ್ವಾ, ಅದಕ್ಕೆ ಪೈಪೋಟಿ ಬೀಳ್ತೈತೆ ಅದು. ನೋಡಿ ಯಾವ ಥರ ಪೈಪೋಟಿ ಕೊಡ್ತೈತೆ ಅದು. ನೋಡಿದ್ರೆ ಎಷ್ಟೇ ದಪ್ಪ, ಅದ್ರ ಮೇಲೆ ಪೈಪೋಟಿ ಕೊಡ್ತೈತೆ. ನೋಡಿ ಅರ್ಗತ್ ಕೋಳಿ. ಕೋಳಿಗಳಲ್ಲಿ ನಾಟಿ ಕೋಳಿಗಳಲ್ಲಿ ಕೋಳಿ ಅಂದರೆ ಅರ್ಗತ್ ಕೋಳಿ. ನೋಡಿ ನನ್ನ ಮಗ ನನ್ನ ಮಗಳು ಇದರಲ್ಲಿ ವಾಕ್ ಇದು ಮಾಡ್ತಾ ಇದ್ದಾರೆ. ಸೆಕ್ಯೂರಿಟಿಗೆ ನಮ್ಮ ಸ್ನೇಹಿತ, ನನ್ನ ಗೆಳೆಯ ಲೂಟಿ. ನನ್ನ ಮಗಳು ಯಾವ ಥರ ನಗ್ತಾ ಇದ್ದಾಳೆ. ಗೊಂಬೆ ಅಂತ ನನ್ನ ಮಗಳು. ಮಗ ನೋಡಿ, ಇಬ್ಬರು ಅಣ್ಣ ತಂಗಿ ಯಾವ ಥರ ಒಂದಾಗಿ ಆಡ್ತಾ ಇದ್ದಾರೆ. ನನ್ನ ಲೂಟಿ ನೋಡಿ ಯಾವ ಥರ ಸೆಕ್ಯೂರಿಟಿ ಕೊಡ್ತೈತೆ ನನ್ನ ಮಕ್ಕಳಿಗೆ. ಅದಕ್ಕೆ ಪ್ರಾಣಿಗಳು ಕಂಡ್ರೆ ನಮಗೆ ತುಂಬ ಇಷ್ಟ. ನೋಡಿ ನನ್ನ ಮಗಳಿಗೂ ಅಷ್ಟೇ ಪ್ರಾಣಿ ಪಕ್ಷಿ ಅಂದರೆ ತುಂಬ ಇಷ್ಟ. ನೋಡಿ ಯಾವ ಥರ ಆಡ್ಮರಿ ಹಿಡ್ಕೊಂಡು ಇದಕ್ಕೆ ಹಾಲು ಕುಡಿಸ್ತಾಳೆ ಡಬ್ಬಿಲಿ ಹಾಕಿ. ನನ್ನ ಚಾನಲ್ ನಿಮ್ಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಹಕಾರ ಕೊಡಿ.